ಪಟ್ರ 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 ಪಟ್ರ.
ಇದು
<laughs>
ಹೋತು ಸೊಂಟ ಹೋತು, ನಂದು ಹೊಟ್ಟೆ ಹೋತು. ಉಲ್ಡಾಕ್ತೀನಿ ಈಗ.
ಏಯ್ ಇಳಿಯಪ್ಪಾಜಿ.
ಏನ್ ಮಾಡ್ತಿದ್ಯಾ ಅಲ್ಲಿ?
ಉಪ್ಪು
ಉಪ್ಪು ಉಪ್ಪು ಬೇಕಾ?
ಉಪ್ಪು ಬೇಕಾ? ಉಪ್ಪು ತಗೊಂಡು ಎಸಿತೀನಿ ಈಗ. ಈಗ ತಾಂಡು ಅಲ್ಲಿ ಕಸದ ಗಾಡಿ ಬರ್ತಿದ್ದು, ಈಗ ತೆಗೆದು ಎತ್ತು ಬರ್ತೀನಿ ಈಗ ಕಸದ ಗಾಡಿ. ಕಸದ ಗಾಡಿ
ಇಳೀರಾ? ಏನ್ ಮಾಡ್ತಿದ್ಯಾ?
ತಾಚಿ
ತಾಚಿ ಅಲ್ಲೇ ತಾಚಿ ಮಾಡ್ತಿದ್ಯಾ? ಹೆಂಗ್ ತಾಚಿ ಮಾಡೋದು ಹಂಗೆ? ಹ್ಮ್. ಕತ್ ನೋವು ಬಂತು ತಾತಂಗೆ.
ಹೌ
ಬೂವ ಊಟ ಮಾಡೋಣ ಇಲ್ಲಿ ಮಗ್ನೆ.
ನೋಡಿ ಊಟ ಮಾಡೋಣ. ಎದ್ರಪ್ಪ ಎದ್ರಪ್ಪ ಊಟ ಮಾಡೋಣ, ಊಟ ಮಾಡೋಣ.
ನೀವು ಉಂಡಾ?
ಉಂಟು, ಅದು ತಿಂದಿಲ್ಲ ಇನ್ನು.
ಇಲ್ಲ, ಊಟ ಮಾಡಿಲ್ಲ. ಊಟ ಮಾಡ್ಸ ಊಟ ಮಾಡಿಸು ಸುಶು.
ನೋಡಪ್ಪ ಎದ್ರಪ್ಪ ಊಟ ಮಾಡು.
ಬಾ ಊಟ ಮಾಡ್ಬಾರೆ, ಬಾ ಊಟ ಮಾಡ್ ಬಾ, ಬಾ ಬೂವ ತಿನ್ ಬಾ. ಬನ್ನಿ, ಬರಲ್ಲ.
ಎದ್ರ ಊಟ ಮಾಡೋಣ ಎದ್ರ.
ಅವಳು ನೋಡೋದ್ ನೋಡಿ ಆಂಟಿ, ವಾರ್ಗಣ್ಣಲ್ಲಿ ಹೆಂಗ್ ನೋಡ್ತಾಳೆ.
ಎಲ್ಲ ಎತ್ತು ಬಿಡ್ತೀನಲ್ಲ ತಗೊಂಡೋಗಿ.
ನಾನು ನಾಳೆ ಇನ್ವಿಟೇಷನ್ ಕೊಡಬೇಕು ನನ್ನ ಕೊಲೀಗ್ಸ್ಗೆ. ಮತ್ತೆ ಹೋಗಿದ್ದೀನಿ ನನ್ನ.
ಎಷ್ಟು ಎಲ್ಲ ಖಾಲಿನಾ?
ಇನ್ನು ಹಾಗೆ ಒಂದೊಂದಷ್ಟು ಕೊಡಮ್ಮ ಒಂದಷ್ಟು.
ನಾವು ಕಣಪ್ಪ ಇನ್ನೊಂದು ಸ್ವಲ್ಪ ಸುಮಾರು ಮುಕ್ಕಾಲು ಭಾಗ, ಒಂದು ಅರ್ಧಕ್ಕಿಂತ ಜಾಸ್ತಿ ಹೋಗವೆ.
ಇನ್ನೊಂದು ಇಬ್ರು ಕೊಡ್ಬೇಕು ನಾವು.
ಒಂದು ಒಂದು ನಾನ್ನೂರಂತೂ ಹೋಗವೆ.
ಐ
ಅಯ್ಯೋ ನನ್ನ ಮಗನೇ, ಕನ್ನಡ ಕನ್ನಡ ಕೈ ಕನ್ನಡ ತಾಯಿ ಬರ ಆ ಟೇಬಲ್ ಮೇಲೆ ಇಕ್ಕೊಂಡು ಇದು ಇದು ಹೊಡೆದೋದು.
ಕೊಡೋದು ನಾನು. ನಾನು ಒಂದು ಮುನ್ನೂರು ಜನ ಬರ್ಬೋದು.
ಹುಡುಗರು ಹುಷಾರು ಹುಷಾರು ಹುಷಾರು.
ನಿಧಾನ ಕೇಳು.
ಇಲ್ಲಿ ಒಂದು
ಹ್ಞೂ, ಅಪ್ಪಾಜಿ ಸ್ವಿಚ್ ಆಫ್ ಮಾಡಿ.
ಗುಡ್.
ತೋರಿಸ್ತೀನಿ. ಹಂಗೆ ನೋಡ್ತಾ ಇರೋಣ, ಬರುತ್ತೆ ಆಯ್ತಾ?
ನಾವು ಜ ನಮ್ ಜಮೀನ್ಗೂ ಹಿಂಗೆ ಅಲ್ಲಪ್ಪ ಬಂದಿದ್ದು ತೋಟಕ್ಕೆ.
ಆ ಹಾ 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 ಇದಕ್ಕೆ ಬಂದು
ತೋಟಕ್ಕೆ ಲಾಸ್ಟ್ ಟೈಮ್ ಅಲ್ಲ, ಅದ್ರ ಲಾಸ್ಟ್ ಟೈಮ್ ಹಿಂಗೆ ಬಂದಿದ್ದು.
ಈ ಕಡೆ ಬರಲ್ಲ ನೀವು.
ಹ್ಞೂಪ್ಪ, ನೀವೇ ಕರ್ಕೊ ಬಂದಿದ್ರಿ.
ಏ
ಈ ರೂಟಲ್ಲೇ ಕರ್ಕೊ ಬಂದಿದ್ರಿ. ದೇವಸ್ಥಾನ ಇದು ಯಾವ್ದಪ್ಪ ಅಂತಾನೂ ಕೇಳಿದ್ದೆ ನಿಮ್ಗೆ.
ಕೊಡಮ್ಮ.
ಹಿಂಗ್ ಹೋಗ್ಬೋದು ನೀವು ತೋಟಕ್ಕೆ.
ಆ ಅದೇ
ಆ ಕಡೆ ರೋಡ್ ಐತೆ, ಅಲ್ಲಿ ಹೋಗ್ಬೋದು.
ಯಾವ ಈ ರೋಡ ಒಟ್ನಲ್ಲಿ ಇದೇ ದೇವಸ್ಥಾನ ನೆನಪಿದೆ.
ನಾವು ಇಲ್ಲಿ ಇಳಿದ್ರೆ ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು.
ಯಾವಾಗ ಕರ್ಕೊಂಬಂದಿದ್ದೆ ಗೊತ್ತೇನಮ್ಮ?
ಆ
ಇವನು ಲೋಕಿ ಲೋಕಿ ಬಂದಿದ್ರು ಲೋಕಿ.
ಅದೇ ಯಾರನ್ನ ಬಿಡ ಬಿಡೋದಿಕ್ಕೆ ಅಂತ ಅಂದಿದ್ರ.
ಏ ಪಲ್ಲೆಗೆರೆ ಲೋಕಿ ಬಂದಿದ್ದ
ಆ ಅದನ್ನೇ ಅದನ್ನೇ ನಾನೇ ಹೇಳ್ತಿರೋದು.
ಪಲ್ಲೆಗೆರೆ ಲೋಕಿ ಬಂದಿದ್ದ.
ಆ
ಹೋಗ್ತೀನಿ ಅನ್ನಲ್ಲ ಶಾಣೆಗೆರೆಗೆ. ನಾನ್ ತೋಟಕ್ಕೆ ಹೋಗ್ಬೇಕು ಅಂದಲ್ಲ, ಅಲ್ಲೇ ಬಾರ ಬಿಟ್ಟು ಹೋಗ್ತೀನಿ ಅಂತ ಬಿಟ್ಟು ಬರಕ್ ಬಂದಿದ್ದಲ್ಲ.
ಹ್ಮ್ ಹ್ಮ್ ಹಾಯ್ ಹೇಳೋ, ಹಾಯ್ ಮಾಡ್ಬೇಕಷ್ಟೇ. ಇಲ್ಲ. Hello, good afternoon. Okay, ನಿನ್ನೆಯಿಂದ ನಾನು ಮಾತಾಡಿಲ್ಲ, ಜಸ್ಟ್ ಸುಮ್ಮನೆ ವ್ಲಾಗ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ರ್ಯಾಂಡಮ್ ಆಗಿ. ಓಕೆ, ನಿನ್ನೆ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ನಿನ್ನೆ ನಾ ಸಾರಿ ಮೊನ್ನೆ ದೇವಸ್ಥಾನಕ್ಕೆ ಹೋಗಿದ್ದು. ನಿನ್ನೆ ನಾವು ತುಮಕೂರಿಗೆ ಬಂದ್ವಿ ಆ್ಯಂಡ್ ಇವತ್ತು ನಾವು ನಮ್ಮ ಊರಿಗೆ ಬಂದಿದ್ದೀವಿ. ಓಕೆ, ಏನಕ್ಕೆ ಬಂದಿದ್ದೀನಿ, ಯಾಕೆ ಏನು ಯಾಕೆ ಏನು ಎತ್ತ ಅಂತ ಅಂದರೆ ನಮ್ಮ ಆಂಟಿ ಮನೆ ಗೃಹ ಪ್ರವೇಶ. ಬಿಫೋರ್ ನನ್ನ ವ್ಲಾಗ್ಸ್ ಯಾರ್ಯಾರು ನೋಡಿರ್ತೀರ ಅವ್ರಿಗೆಲ್ಲ ಗೊತ್ತಾ ಗೊತ್ತಿರುತ್ತೆ ನಮ್ಮ ಆಂಟಿ ಮನೆ ಮನೆ ಕಟ್ತಿರೋದೆಲ್ಲ ಪ್ರೊಸೆಸ ನಾನು ತೋರಿಸಿದ್ದೆ. ಇವು ಫೈನಲ್ ಗೃಹ ಪ್ರವೇಶ ಇವಾಗ ಬಂದಿದೆ. ಸ್ಯಾಟರ್ಡೆ ಆ್ಯಂಡ್ ಸಂಡೇ ಗೃಹ ಪ್ರವೇಶ ಇದೆ. ಸೊ ಅದು ಪ್ರಿಪ್ರೇಷನ್ಸ್ ವ್ಲಾಗ್ ಆಗಿರುತ್ತೆ ಇದು. ಕ್ಲೀನಿಂಗ್ ಮಾಡ್ತಾಯಿದ್ದೀವಿ. ಇನ್ನು ಕ್ಲೀನಿಂಗ್ ತುಂಬ ಬಾಕಿ ಇದೆ, ಮಾಡಬೇಕು. ಓಕೆ, ಹೇಗಿರುತ್ತೆ ಗೃಹ ಪ್ರವೇಶ ಆ್ಯಂಡ್ ನಾನು ಯಾವ ಥರ ಔಟ್ಫಿಟ್ಸ್ ಹಾಕ್ತೀನಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹೋಪ್ ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ. Okay, stay tuned. Okay, ಬನ್ನಿ, ಹೇಗಿದೆ, ಏನು ಪ್ರಿಪ್ರೇಷನ್ಸ್ ಮಾಡ್ತಾಯಿದ್ದೀವಿ ಅಂತ ತೋರಿಸ್ತೀನಿ. ಇವಾಗ ಪ್ಯಾಸೇಜ್ ಕ್ಲೀನಿಂಗ್ ಎಲ್ಲ ಆಗ್ತಾ ಇದೆ. ಆ್ಯಂಡ್ ಮೇಲೆ ಆಂಟಿ ಹೋಗಿದ್ದಾರೆ ಕಸ ಗುಡಿಸ್ಕೊಂಬರೋಕ್ಕೆ. ಇಷ್ಟು ತನಕ ವಾಶ್ರೂಮೆಲ್ಲ ಸಾರಿ ಪ್ಯಾಸೇಜ್ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಸೊ ನೆಕ್ಸ್ಟು ಒಳಗಡೆ ಕಿಟಕಿ ಅದೆಲ್ಲ ಕ್ಲೀನ್ ಮಾಡೋಕ್ಕೆ ಹೋಗಬೇಕು. ಸೊ ಒಂದು ಫೈವ್ ಮಿನಿಟ್ಸ್ ಹೋಗೋಣ ಅಂತ ಸಿಕ್ಕಿದ್ದೆ. ಸೊ ಅದೇ ಗ್ಯಾಪಲ್ಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಓಕೆ ಓಕೆ ಕರೆಕ್ಟಾಗಿ ಕಾಣಿಸ್ತಿದೆ ಅನಿಸುತ್ತೆ. ಓಕೆ, ಮನೆಯೆಲ್ಲ ಕ್ಲೀನ್ ಆಯಿತು. ಈ ಆ್ಯಂಗಲ್ ಕರೆಕ್ಟಾಗಿದೆ. ಬನ್ನಿ.
Next room.
Hi, ಮನೆ ಒಳಗಡೆ ಎಲ್ಲ ಕ್ಲೀನ್ ಮಾಡಿ ಆದಮೇಲೆ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಕೂತ್ಕೊಂಡಿದ್ದೆ. ಆ್ಯಕ್ಚುಲಿ ಇವಳು ನಮ್ಮ ಅಲ್ಲಿ ರಿಲೇಷನಲ್ಲಿದ್ದಾರೆ ಆಂಟಿ ಅಂತ, ಅಲ್ಲಿ ಅಲ್ಲಿ ಹೋಗಿ ಅಜ್ಜಿ ಆಗಬೇಕು ಇವ್ರಿಗೆ, ಅಜ್ಜಿ ತಾತನೇ ಆಗಬೇಕು ಅವರು ಕೂಡ ರಿಯಾಗೆ. ಅವ್ರ ಮನೆಗೆ ಹೋಗಿದ್ಲು, ನಾನು ಹೋಗ್ತೀನಿ ಅಂತ ಹೋಗಿ ಒಂದು ಐದು ನಿಮಿಷನೂ ಕೂರಲಿಲ್ಲ ಅಂತ ಅದೇ ಹೇಳ್ ಮಾತಾಡ್ತಾ ಇದ್ವಿ ನಾನು ಮತ್ತು ಆ ಅಂಕಲು. ಸೊ ನೆಕ್ಸ್ಟ್ ಆಂಟಿ ಜೊತೆ, ಆಂಟಿಯಲ್ಲಿ ಹೊರಗಡೆ ಸ್ವಲ್ಪ ತುಂಬ ದಪ್ಪ ದಪ್ಪ ಕಲ್ಲುಗಳಿದೆ ಅಂತೆಲ್ಲ ಹೇಳಿ ಪ್ಲಾಸ್ಟಿಕ್ ಕವರ್ಸ್ ಎಲ್ಲ ಬಿದ್ದಿದೆ ಅಂತ ಕ್ಲೀನ್ ಮಾಡ್ತಾಯಿದ್ರು. ಆ ಟೈಮ್ಗೆ ಅಷ್ಟೇ ವ್ಲಾಗ್ ಮಾಡಿದ್ದು. ನೆಕ್ಸ್ಟ್ ರಾತ್ರಿ ಡಿನ್ನರ್ಗೆ ನಾವು ಹೊರಗಡೆ, ಮನೆ ಒಳಗಡೆ ನಾವು ಸ್ಟವ್ ಹಚ್ಚೋ ಹಾಗಿಲ್ಲ, because ಗೃಹಪ್ರವೇಶ ಆಗೋವರೆಗೂ ಮಾಡೋ ಹಾಗಿಲ್ಲ. ಸೊ ಆ ರೀಸನ್ನಿಂದ ಒಳಗಡೆ ಒಂದು ಹಳೇ ಮಂಚ ಇತ್ತು ಆಂಟಿದು, ಆಂಟಿ ಮನೆ ಅಲ್ಲಿ ತುಮಕೂರಿಂದ ತಂದಿಟ್ಟಿದ್ರು ಇಲ್ಲೆಗೆ. ಸೊ ಆ ಮಂಚದ ಮೇಲೆ ನಾವು ಗ್ಯಾಸ್ ಸ್ಟವ್ನ ಇದು ಮಾಡಿಕೊಂಡು ನಾವು ಕುಕ್ಕಿಂಗ್ ಮಾಡ್ತಾಯಿದ್ವಿ. ರಾತ್ರಿಗೆ ಸ್ವಲ್ಪ ಟೊಮೆಟೊ ಚಟ್ನಿ ಮತ್ತು ರೈಸ್ ಮಾಡಿ ರೈಸ್ ಮಾಡಿ ಊಟ ಮಾಡ್ಕೊಂಬಿಟ್ವಿ. ಎಲ್ಲರೂ ತುಂಬ ಟಯರ್ಡ್ ಆಗಿದ್ದರು. ಆ್ಯಕ್ಚುಲಿ ಅಪ್ಪ ಮತ್ತು ಅಂಕಲ್ ಸ್ವಲ್ಪ ಐಟಮ್ಸ್ ತರೋಕ್ಕೆ ಅಂತ ಹೊರಗಡೆ ಹೋಗಿದ್ದರು. ನಾವು ಕ್ಲೀನಿಂಗ್ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ಅವ್ರು ಐಟಮ್ಸ್ ತೊಗೊಂಡು ಬಂದರು ಕೂಡ. ಸೊ ಎಲ್ಲರೂ ಟಯರ್ಡ್ ಆಗಿದ್ದರಿಂದ ಸ್ವಲ್ಪ ಬೇಗನೆ ಅಡುಗೆ ಮಾಡಿ ಮಲ್ಕೊಂಬಿಡೋಣ ಅನ್ನೋ, ಸುಮ್ಮನೆ ಮಲ್ಕೊಂಡ್ರೆ ಸಾಕು ನಿದ್ದೆ ಪಟ್ಟಂತ ಬರೋ ಥರ ಆಗೋಗಿತ್ತು. ಬ್ಯಾಂಗ್ಳೂರಲ್ಲೆಲ್ಲ ಇದ್ದಾಗ ಲೈಕ್ ಮೊಬೈಲ್ ನೋಡ್ಕೊಂಡು ಮಲ್ಕೊಳ್ತಿದ್ದಿದ್ದು, ಅಲ್ಲಿ ಹೋದಾಗ ಮೊಬೈಲ್ ಬೇಡ ಏನೂ ಬೇಡ, ನಿದ್ದೆ ಮಾಡಿದ್ರೆ ಸಾಕು ಅನ್ಸೋ ಲೆವೆಲ್ಗೆ ಆಗುತ್ತೆ. ಕೆಲಸ ಜಾಸ್ತಿ ಇದ್ದರೆ ಹಾಗೆ ಅಲ್ಲ, ಲೈಕ್ ಒಳಗಡೆ ಎಲ್ಲ ಕಸ ಗುಡಿಸಿ, ನೆಲ ಒರೆಸಿ, ಕಿಟಕಿ ಬಾಗಿಲು ಎಲ್ಲ ಕ್ಲೀನ್ ಮಾಡಿ, ಪ್ಯಾಸೇಜ್ ತೊಳೆದು, ಆನ್ ಮತ್ತು ಮೇಲೆಲ್ಲ ಸ್ವಲ್ಪ ಕ್ಲೀನಿಂಗ್ ಮುಗಿಸ್ಕೊಂಡು ತುಂಬ ಕೆಲಸ ಐತೆ. ಮತ್ತು ಸುತ್ತ ಎದುರುಗಡೆ ಇರೋ ಮಣ್ಣು ಹತ್ರ ಎಲ್ಲ ಇರೋ ಪಾ ಅಲ್ಲೆಲ್ಲ ಕಸ ಗುಡಿಸಿ ನಾನು ಮತ್ತು ಆಂಟಿ ಮತ್ತು ನಾವು ಎಲ್ಲರೂ ಸೇರ್ಕೊಂಡು ಮಾಡಿರೋದು. ತುಂಬ ಟಯರ್ಡ್ ಆಗಿಬಿಟ್ಟಿದ್ವಿ. ಸೊ ರಾತ್ರಿಗೆ ಸ್ವಲ್ಪ ಈಸಿಯಾಗಿ ಆಗುತ್ತೆ ಅಂತ ಇದು ಟೊಮೆಟೊ ಚಟ್ನಿ ಮತ್ತು ರೈಸು. ಆ್ಯಕ್ಚುಲಿ ಸಖತ್ತಾಗಿತ್ತು ಟೊಮೆಟೊ ಚಟ್ನಿ ಮತ್ತು ರೈಸು.
ಮುದ್ದೆ ಮಾಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಆದರೆ ಮುದ್ದೆ ಲೈಕ್ ತಿ ಲೇಟ್ ಆಗುತ್ತೆ, ಮತ್ತು ಅದು ಟೈಮ್ ತೊಗೊಳುತ್ತೆ ಮಾಡೋಕ್ಕೆ. ಹೊಟ್ಟೆ ಬೇರೆ ಎಲ್ಲರಿಗೂ ಹಸಿತಾ ಇತ್ತು, ನಿದ್ದೆ ಮೇಯ್ನಾಗಿ ನಿದ್ದೆ ಬರ್ತಾಯಿತ್ತು. ಆ ರೀಸನಿಂದ ಬೇಗ ಬೇಗ ಕುಕ್ಕಿಂಗ್ ಮಾಡಿಕೊಂಡು ತಿಂದ್ಬಿಟ್ಟು ಮಲ್ಕೊಳ್ಳೋಣ ಅಂತ ಈಸಿ ಮೆಥಡನ್ನ ನಾವು ಫಾಲೋ ಮಾಡ್ಕೊಳ್ಳೋಕ್ಕೆ ಅಂತ ಹೋದ್ವಿ. ಇದು ರೆಸಿಪಿ ಬಂದು ಆಂಟಿದು, ತುಂಬ ಚೆನ್ನಾಗಿತ್ತು. ನಾನು ಮನೆಯಲ್ಲಿ ಕೂಡ ಟ್ರೈ ಮಾಡಬೇಕು. ಖಾರ ತಿನ್ನಬೇಕು ಅಂತ ಜ್ವರ ಬಂದಾಗ ಖಾರ ತಿನ್ನಬೇಕು ಅಂತ ಅನಿಸ್ದಾಗ ಇದು ತುಂಬ ಬೆಸ್ಟ್ ಕಾಂಬಿನೇಷನ್ ಅಂತ ನನಗೆ ಫೀಲ್ ಆಗುತ್ತೆ. ನಾವು ಊಟ ಆದಮೇಲೆ ಒಳಗಡೆ ಹೋಗಿ ಮಲ್ಗೋ ಹಾಗಿಲ್ಲ, ಸೊ ಪ್ಯಾಸೇಜಲ್ಲೇ ಮಲ್ಕೊಬೇಕಿತ್ತು. ಸೊ ನಾವು ಪ್ಯಾಸೇಜಲ್ಲೇ ಮಲ್ಗೋಣ ಅಂತ ಡಿಸೈಡ್ ಆದ್ವಿ. ಆ್ಯಕ್ಚುಲಿ ನಾವು ಟೆರೆಸ್ ಮೇಲೆ ಹೋಗೋಣ ಅಂದ್ಕೊಂಡ್ವಿ, ಟೆರೆಸ್ ಮೇಲೆ ಸೊಳ್ಳೆ ಜಾಸ್ತಿ ಇರುತ್ತೆ ಅಂತ ನಾವು ಇಲ್ಲಿಗೆ ಶಿಫ್ಟ್ ಆದ್ವಿ ಕೂಡ.
ಮಾರ್ನಿಂಗ್ ಓಕೆ, ಬೆಳಗ್ಗೆ ಎದ್ದಿದ್ದೀವಿ, ಬ್ರೇಕ್ಫಾಸ್ಟ್ ರೆಡಿ ಆಗ್ತದೆ. ಸೊ ಬನ್ನಿ, ಇವತ್ತಿನ ಡೇ ಹೇಗೆ ಹೋಗುತ್ತೆ ನೋಡೋಣ. ಕುಕ್ಕಿಂಗ್
ಯಾಕೆ ಟೈಮ್ ಆಗಿಲ್ವಾ?
ಕುಕ್ಕಿಂಗ್ ಇಲ್ಲಿ ಮಾಡ್ತಾ ಇದ್ದೀವಿ. ಓನಮ್ಮ, ಎಲ್ಲಿಗೆ? ಬೂವ ಬೇಕಾ? ಬೇಡವಾ? ಸರಿ, ನಿನಗೆ ಮಾಡಲ್ಲ ಬಿಡು ತಾಯಿ, ನಿನಗೆ ಕೊಡೋದು ಇಲ್ಲ. ತಾತ ಕೆಲಸ ಮಾಡ್ತೈತಲ್ವಾ, ನಿನ್ ತಾತಂಗೆ ಹಂಗೆ ಹಿಂಸೆ ಕೊಡ್ತಾರಾ ಎತ್ಕೋ ಎತ್ಕೋ ಅಂತ?
ಉದ್ದನ ತಗೊಳಪ್ಪ, ಎಲ್ಲ ದೊಡ್ಡ ಉದ್ದ
ಏಯ್ ಬಿಸಿನಾ? ಆಹಾ,
ಸಾರ್ವೆ ಹಾಕಂತಾರೆ ಇಲ್ಲಿ ಸಾಲದ ಬರ್ತಾವಲ್ಲ.
ಸುಳ್ಳು ಸುಳ್ಳು, ಬರೀ ಡೌನಿಂದ. ಹಾಯ್ ಮಾಡಿ, ಹಾಯ್,
ಉದ್ದ ನಾವು ಬೇಡವಾ?
ಉದ್ದ ಇಲ್ಲ.
ಗುಡ್ ಮಾರ್ನಿಂಗ್ ಹೇಳ್ರಾ.
ಯಾವ
ಅಲ್ಲಿ ಮೇಲಿರೋ ಕಮ್ಮಿ ಇಲ್ಲಿರೋ
ನೀನ್ ತೆಗ್ದಲ್ಲ ಆ ಜಾಗದಾಗ ಉದ್ದನ ಇದ್ವು.
ಇಲ್ಲ, ಕಮ್ಮಿ
ಹೌದಾ ನಡಿ.
ಎಲ್ಲ ಒಂದು ಸಿಮಿಲರ್ ಸೈಜ್ ನೋಡಿ ಅಂಕಲ್, ಹೈಟಲ್ಲಿ ಇದು ಕಂಬಕ್ಕೆ.
ಹ್ಞೂ ನೋಡಂತ ನೋಡಂತ
ಜಾಯಿಂಟ್ ಹಾಕ್ಲೇಬೇಕು.
ಜಾಯಿಂಟ್ ಹಾಕ್ಲೇಬೇಕಂತಲ್ಲಪ್ಪ, ಒಂದು ಸಣ್ಣದು ಒಂದು ದೊಡ್ಡದು ಹಾಕ್ಲೇಬೇಕು, ಉದ್ದ ಆಗಲ್ಲ.
ಏನದು?
ಪಾತ್ರೆಗಳೆಲ್ಲ ಐತೆ.
ಅದು ಜೋ ನೀರು ಇಳಿಯಕ್ಕೆ, ನೀರು ಇಳಿಯಕ್ಕೆ ಹಾಕಿರೋದು ಇದ್ದಾರೆ. ಹಾಗೆ ಬ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀವಿ. ಒಂದು ಕಡೆ ಅಡುಗೆ ಆಗ್ತಿದೆ, ಇನ್ನೊಂದು ಕಡೆ ಚಪ್ಪರ ಹಾಕ್ತಿದ್ದಾರೆ. ಶುಕ್ರವಾರ ಅಲ್ಲ. ಬಾ ಬಾ ಬಾ, ಅದಕ್ಕೆ ಹಾಯ್ ಮಾಡೋ, ಗುಡ್ ಮಾರ್ನಿಂಗ್ ಹೇಳು. ನೀ ಏನ್ ಬರೀತಿದ್ದೀರಾ ಕಲ್ಲಲ್ಲಿ? ಕುಂಟೆ ಬಿಲ್ಲಾಡಕ್ಕ? ಕುಂಟೆ ಬಿಲ್ಲಾಡಕ್ ಹಂಗ ಬರಿಯೋದು. ಇಲ್ಲಾಡ್ವಾ, ಇಲ್ಲಾಡು ಇಲ್ಲಾಡು, ಕುಂಟೆ ಬಿಲ್ ಇಲ್ಲಾಡು.
ನನ್ನ ಮಗನೇ ಮುಖ ತಳ್ತಿದ್ಯಾ?
ಹ್ಮ್, ಬರಿ ಬರಿ. ಹಾ, ಕುಂಟು ಕುಂಟು.
ಅಲ್ಲಿ ಬಿಚ್ಚೋಗು ಆ ಕಡೆ, ಅಲ್ಲಿ ಅಲ್ಲಿ ಕುಂಟೆ ಬಿಲ್ಲೆ ಆಡ್ಬೇಕಂತೆ.
ಏನಂತ ಅವಳದು? ಓಹೋ ಹೋ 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 ಹೋ, ಎಲ್ಲಿ ಮಕ ತೋರಿಸು. ಹ್ಞೂ ಸರಿಯಾಗೈತೆ ಮಕ.
ಬಿಚ್ಚ. ಹಾ ಇಲ್ಲಿ ಬಾ, ಇಲ್ಲಿ ನೆರಳಿಗೆ. ಕುಂಟೆ ಬಿಲ್ಲೆ ಆಡು. ಕುಂಟು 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 ಕುಂಟದ್ಯಾ?
ಈಗ ದೊಣ್ಣೆ ಹಿಂಗೆ ತಿವಿ ದೊಣ್ಣೆ ತಗೊಂಡು ತಿವಿತೀನಿ. ಓಹೋ
ಕುಂಟ್ರಾ? ಅಲ್ಲಿ ಕುಂಟೆ ಬಿಲ್ಲೆ ಆಡ್ತಿದ್ದಾಳೆ ಅವಳು. ಈಗ ಏ ಗಬ್ಬಿ, ನಾನ್ ಆಡ್ಬೇಕಾ? ನನಗೆ ಆಡಕ್ ಬರಲ್ಲ, ಅಲ್ಲಿ ಇಡಕ್ಕಾಗಲ್ಲ. ಆಹಾ, ಇವಾಗಲೂ ಚಪ್ಪಲಿ ಹಾಕ್ಬಿಡ್ತೀರಾ?
ಹ್ಮ್ ಚಪ್ಪಲಿ ಈಗ ಜೈಯಲ್ಲ ಹಾಕಲ್ಲ.
ಆ ಹ್ಮ್ ನಾನ್ ಬರಲ್ಲ ತಾಯಿ, ನಾನು ಇಲ್ಲ ಆಡ್ತೀನಿ. ಕುಂಟೆ ಬಿಲ್ಲೆ ಕುಂಟೆ. ಸೂಪರ್ ನೀವು, ಸೂಪರ್ ಸೂಪರ್ ನೀವು. ಹ್ಮ್ ಸೂಪರ್ ಸೂಪರ್ ನೀವು, ಸೂಪರ್ ಮಗ.
ಹಾಕಿದ್ರೆ
ಮಗಿಗೆ ಹೊಟ್ಟೆ ಇಸ್ಕೊಂಬಿಟ್ಟೈತೆ.
ಸಾಕು ನೋಡಿ, ಸಾಕು. ಎಷ್ಟು ಐತೆ ಒಂದು ಕಡ್ಡಿ ಮಾಡ್ತೀನಿ.
ಅಯ್ಯೋ
ಎರಡು ಸೈಡ್ ಬರ್ತದೆ ಬೇಡ, ಒಂದೇ ಸೈಡ್ ಟೈಟ್ ಕಟ್ಟು ಹಂಗಾರು ಟೈಟ್ ಬರುತ್ತೆ. ಎರಡು ಸೈಡ್ ಮೇಲೆ ಟೈಟ್ ಬರಲ್ಲ. ಹಂಗೆ ಒಂದು ಕಟ್ಕೊಂಬಿಟ್ಟು
ವಾ, ಕುಂಟೆಬಿಲ್ಲೆ ಆಡು. ಅವಾಗಿಂದ ಕುಂಟೆಬಿಲ್ಲೆ ಕುಂಟೆಬಿಲ್ಲೆ. ಇರು, ಪುಳಿಯೋಗರೆ ರೆಡಿ, ಪುಳಿಯೋಗರೆ ಪುಳಿಯೋಗರೆ ರೆಡಿ ಮಾಡೋಣ. ಪುಳಿಯೋಗರೆಗೆ ಹಸಿಮೆಣ್ಸಿನ್ಕಾಯಿ ಹಚ್ಚಿದ್ದೀನಿ, ಒಣಮೆಣ್ಸಿನ್ಕಾಯಿ ಇಲ್ಲ. ಹೆಂಗೋ ಒಂದು ಇವತ್ತು ಒಂದು ದಿನಕ್ಕೆ.
ಗರಿ ಹಾಕೋದು
ನಾಳೆ ಭಟ್ರು ಬರ್ತಾರೆ.
ಮಾಡ್ತಾರೆ.
ಹ್ಞೂ
ಒಂದೇ ಕಟ್ ಅಲ್ಲಿ ಗಟ್ಟ ಗಟ್ಟ ಹಾಕು.
ಏನು ಎಲ್ಲಿ?
ಇಲ್ಲ ದಪ್ಪ ಇಲ್ಲ, ಎರಡು ತಗೋ ಇನ್ನೊಂದು. ತಗೊಳಪ್ಪ, ಯಾಕೆ ಗಟ್ಟಿ ಕಟ್ಟಾರ ಯಾಕೆ?
ಹ್ಞೂ ಸೂಪರ್, ನೀವು ಸೂಪರ್. ಬರೀರಿ ಬರೀರಿ. ಬಿಸಿ ಬಿಸಿ ಐತೆ. ಏನು ಬಾ, ಈ ಕಡೆ ಬಾ, ಇಲ್ಲಿ ಬಾ. ಹ್ಞೂ ಆಡು ಆಡು.
ಇದಿಲ್ಲೇ ಇದ್ಬಿಡಿ, ಇದಿಲ್ಲೇ ಇದ್ಬಿಡಿ. ನೋಡಿ, ಆ ಕಡೆಗೆ ಒಂದೊಂದು ಚಾನ, ಆಮೇಲೆ ಹಿಂಗೆ ಅಡ್ಡ ಒಂದೊಂದು ಚಾನ.
ಎರಡೇ ಡಬಲ್ ಡಬಲ್ಲ
ಓ ಅಯ್ಯೋ, ಮತ್ತೆ ಸಿಂಗಲ್ ಎಲ್ಲಿಂದ ಒಂದು ಮರನ ಅದು ಅದನ್ನ ತಗೊಂಡು ನಿಂಗೆ ಎರಡೇ.
ಇರೋದ್ರಲ್ಲಿ ನೋಡ್ಬೇಕಿತ್ತು.
ಹಾಂ, ಅದು ಬೇಡ, ದಪ್ಪ ದಪ್ಪ ಇರೋದು. ಇನ್ನೊಂದು ಲೋಟ ಈ ಕಡೆ ಕೊಡು.
ನೀನ್ ತಗ, ನೀನ್ ತಗ, ಕೊಡ್ತೀನಿ.
ಬರೀ ಊಟ ಇಲ್ಲ, ನಾಳೆ ಬೇಡ, ನಾಳೆ ಮಧ್ಯಾಹ್ನ ಮೇಲೆ, ನಾಳೆ ಸಾಯಂಕಾಲ ಮೂರು ನಾಲ್ಕು ಗಂಟೆಗೆ ಹಾಕೋದು.
ನಾಳೆ ಮಧ್ಯಾಹ್ನ ಮೇಲೆ ಹಾಕು.
ಬೇಗ
ತಗೋ, ಯಾವ್ದಾರ
ಆಯ್ತಾ?
ಇದ್ರು ತಗೋ, ಉದ್ದನ್ನ ಇವು ಹಾಕು. ಹಾಂ ಬರ. ಪಕ್ಕಕ್ಕೆ ಹಾಕು. ಹ್ಞೂ ಸಾಕು.
ಆಯ್ತಾರಾ? ಎಲ್ಲೋದ್ರು
ಯಾರು?
ಅಂಕಲ್? ಅಲ್ಲೇ ಇದ್ದಾರ? ಆ ಹುಡ್ಗ ಎಲ್ಲೋದ? ಅಣ್ಣ ಇಲ್ಲಿ ಅಲ್ಲ, ಹೋಗ್ ನೀನು ಹೋಗು, ಪರ್ ಇರ್ಲಿ ಪರವಾಗಿಲ್ಲ. ಅಪ್ಪ ಬಿಸಿಲು ಆಂಟಿ.
ಚಪ್ಪಲಿ ಬೇಡ ಬಿಡು. ಏನಕ್ಕೆ ಅಲ್ಲಿ ಹೋಗ್ತಿದ್ಯಾ? ಕುಂಟೆ
ಅಲ್ಲಿ ಬೇಡ ಬಾ.
ಆಹಾ, ಕಲ್ಲು ಎತ್ಕೊಂಬರಕ್ಕೆ ಬಚ್ಚ ಆಗ್ತಿರಲ್ಲ ಅಂತ ಇದು ಕುಂಟೆ ಬಿಲ್ಲೆ ಹೇಳೋದು. ಬಾ ತಾಯಿ, ಬೆಳಗ್ಗೆಯಿಂದ ಅದೊಂದು ಇಟ್ಕೊಂಡ್ಬಿಟ್ಟಿದ್ಯಾ, ಬಾ. ಹ್ಞೂ, ಕುಂಟು ಬಾ, ಬಾ ಕುಂಟ್ಕೊಂಡ್ ಬಾ, ಕುಂಟು.
ಆ ಕಡೆ ಸಂದಿಗೆ ಎತ್ಕೊಂಡ್ರೆ ವಾಸ.
ಅಲ್ಲೂ ಗಾಳಿನೇ ಆಂಟಿ. ಆಮೇಲೆ ಮಾಡ್ಸೋಣ ಬಿಡಿ ಆಂಟಿ, ಮಣ್ಣಲ್ಲಿ ಆಟಾಡ್ತಾಳ ಮತ್ತೆ ಗಲೀಜಾಗ್ತಾಳೆ. ಊಟ ಮಾಡಿಸ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡಿ ಮಲಗಿಸ್ಬಿಟ್ರೆ ಮುಗೀತು ಅವಳ ಕತೆ ಒಂದೇ ಸತಿ.
ಹೆಂಗ ಯಾವಾಗ ಸ್ನಾನ ಮಾಡಿ ಸಾಧ್ಯ?
ಹಾಂ ಹಾಂ, ಎಲ್ಲ ಇದು ಸ್ವಲ್ಪ ಇನ್ನೂ ಕೆಲಸ ಐತೆ ಮೇಲೆಲ್ಲ, ಮತ್ತೆ ಧೂಳಾಗ್ತೀವಿ.
ಏನು ಅಲ್ಲಾಡಲ್ಲ ಅಲ್ವಾ? ಕೆಲಸ ಗಿಲ್ಸ ಏನು ಬೇಡ.
ಅದೇ ಆತಗೆ ಅಳ್ಳಾಡಲ್ಲ ಬಿಡು.
ಅಲ್ಲಾಡಲ್ಲ.
ಅದು ವರ್ಷ ಇದ್ರು ಅಳ್ಳಾಡಲ್ಲ. ಹಗ್ಗ ತೆಗಿಬೇಕಾಯ್ತು ಕರ್ದು.
ಏ ಮನೆ ಮುಂದೆ ಬಿಸಿಲು.
ಹ್ಞೂ, ಸಖತ್ ಬಿಸ್ಲು ಕಣ. ಕರೆಂಟ್ ಬಂದಿಲ್ಲೇನ್ರಿ?
ಯಾರು ಇವತ್ತು ಯಾರು ನೋಡಿರೋ ಕರೆಂಟ?
ಬಿಸಿಲು ಬಾರಮ್ಮ. ಆತ ಯಾಕ ಸ್ಕೂಲ್ಗೆ ಇಲ್ಲ? ಇಲ್ಲ.
ಅವ್ನು ಬರೀ ಇದೇ ತಗ, ಅವನು ಸ್ಕೂಲ್ಗೆ ಹೋಗಲ್ಲ ಕಳ್ಳನ ಮಗ.
ಏನ್ ಕೆಲಸ ಇದಾವ ಇನ್ನು?
ಇಲ್ಲೊಂದು ಕಿಟಕಿ ಏನಾದರೂ ಇಡಿಸ್ಬಿಟ್ಟಿದ್ದು ಗೋಡೆ ಮಾಡಿಸ್ಬಿಡ್ಬೇಕಿತ್ತು. ಓಕೆ, ಟೆರಸ್ ಎಲ್ಲ ಕ್ಲೀನ್ ಮಾಡಿ ಇವಾಗ ಅಡುಗೆ ಮಾಡೋಕ್ಕೆ ಬಂದಿದ್ದೀನಿ. ಸಾಂಬಾರು ರೆಡಿ ಆಗಿದೆ, ಅನ್ನ ಆಗಿದೆ, ಒಗ್ಗರಣೆ ಒಂದು ಕೊಡಬೇಕಷ್ಟೇ. ಇನ್ನೂ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಇದೆ. ಆ್ಯಕ್ಚುಲಿ ಮನೆ ಹತ್ರ ಅಲ್ಲಿ ಅಡುಗೆ ಮಾಡ್ತಿದ್ವಿ, ಅಲ್ಲಿ ಬಿಸಿಲಾಗಿತ್ತು. ಸೊ ಅದಕ್ಕೆ ಇದೊಂದು ತೋಟದ ಹತ್ರ ಈ ಥರ ಶೆಡ್ ಅಂದರೆ ಟಾರ್ಪಲಲ್ಲಿ ಕಟ್ಟಿರ್ತಾರೆ ಹಳ್ಳಿಗಳ ಕಡೆ. ಸೊ ಇಲ್ಲೇ ಮಾಡ್ಕೊಂಬಿಡೋಣ ಅಂತ ಇಲ್ಲಿ ಮಾಡ್ತಾಯಿದ್ದೀವಿ. ಅಲ್ಲೆಲ್ಲ ಸ್ವಲ್ಪ ಆಂಟಿ ಮತ್ತು ಅಂಕಲ್ ಇಬ್ಬರು ಕ್ಲೀನ್ ಮಾಡ್ತಿದ್ದಾರೆ. ಚೂರು ಒಗ್ಗರಣೆ ಕೊಟ್ಟರೆ ಸಾಂಬಾರು ಫಿನಿಶ್. ಹ್ಞೂ ಅಮ್ಮ, ಇನ್ನೂ ತುಂಬ ಕೆಲಸ ಬ್ಯಾಲೆನ್ಸ್ ಇದೆ, ಮಾಡಬೇಕು.
ಇಪ್ಪತ್ತೈದು ರೂಪಾಯಿ ಕೆ ಜಿ.
ಎಲ್ಲಿ?
ಒಳ್ಳೆ ಫ್ರೆಶ್.
ಹೌದಾ?
ಇಲ್ಲಿ ಮಾಮಿ,
ಬರಲ್ಲ, ಬರ್ಬೇಡ, ಚೂಟು ಮಾತಾಡಿದ್ಯಾ, ಬರಲ್ಲ ಅಂತ ಬರ್ಬೇಡ.
ಇಲ್ಲೇ ಬಾಮ್ಮ.
ಇಲ್ಲಿ ಮಾಮಿ.
ಏ ನಾವು ಡ್ರೆಸ್ ಚೆನ್ನಾಗಿರೋದಕ್ಕೆಲ್ಲ ಬೇಡ ಬಾಮ್ಮ.
ಏನಾಗಲ್ಲ ಬಿಡಿ ಆಂಟಿ.
ಹೋಗ್ ಹೋಗ್ ಮಮ್ಮಿ ಮಾಡ, ಕೊಡು, ಅಜ್ಜಿ ಕೊಡು.
ಬಾ ಇಲ್ಲಿ, ಕೈ ತೊಳ್ಕೊಂಡ್ ಬಾ. ಅಲ್ಲೇ ಕೈ ತೊಳ್ಸಪ್ಪ, ಇಲ್ಲಿ ಆಗಲ್ಲ.
ನಾನು ಹೇಳೋದು ತೊಳಿಲಿಲ್ಲ,
ಅಲ್ಲಿ ತೊಳ್ಸಿ, ಅಲ್ಲಿ ಡ್ರಮ್ಮಲ್ಲಿ ನೀರ್ ಐತ್ ನೋಡಿ.
ಹೇಳೋದು ಚೂಟು ಮಾಡು.
ಟಿಕ್ಕ ತೆಂಗಿನಕಾಯಿ ಹೊಡಿಬೇಕಿತ್ತು ಅನ್ಸುತ್ತೆ ಆಂಟಿ. ಹ್ಮ್ ಸೂಪರ್ ಸೂಪರ್ ಆಂಟಿ.
ನೀನೇನು ಬರಬೇಡ ನೀನು. ಇಲ್ಲ ಅರ್ಶಿನ ಕುಂಕುಮ ಹೂವು ಇಡು, ಹೂವು ಇಡು.
ಕುಂಕುಮ ಅರ್ಶಿನ ಕುಂಕುಮ ಎಲ್ಲ ಹಾಕಿ ಆಂಟಿ. ಬುಡಕ್ಕು ಇದಕ್ಕೆಲ್ಲ ಹಾಕ್ಬಿಡಿ.
ಬಿಡು, ಕೊಂಚೂರು ಅರ್ಶಿನ ಕುಂಕುಮ ಹಾಕು. ಇದೇನು ಹಾಲಾ?
ಹಾಂ ಹಾಂ
ಹ್ಞೂ, ಹಾಲಿತ್ತ?
ಹ್ಞೂ
ಹಾಂ ಇಟ್ಟಿದ್ವಿ ಆಂಟಿ, ಇಟ್ಟಿದ್ರು. ಅದು ಬೇಕು ಅಂತ ನೆನ್ಪು ಮಾಡ್ಕೊಂಡು.
ನೀನು ಕುಂಕುಮ ಇಟ್ಕೊಂಡಿಲ್ಲ ಹಣೆಗೆ,
ಬಾಮ್ಮ.
ನಿಮ್ಗಂಟು ಹೋಗ್ಬಿಡುತ್ತೆ.
ಇದೇನು ಹೋಗಲ್ಲ ಇದು.
ಸ್ನಾನ
ಸ್ನಾನ ಮಾಡಿಲ್ಲ ಎಂಥದ್ದು ಇಲ್ಲ.
ಏ ನಮಗೆ ನಡೀತೈತೆ. ಸುತ್ತು ಒಂದು ಸುತ್ತು.
ಹೆಂಗೆ ಮಳ
ಮೊಳ ಇಪ್ಪತ್ತು ರೂಪಾಯಿ ಅದು, ಅರವತ್ತು ರೂಪಾಯಿ ಹೇಳ್ದ. ಆಮೇಲೆ ಐವತ್ತಕ್ಕೆ ಹಾಕ್ಕೊಡ್ತೀನಿ ಅಂದ. ಇರುತ್ತೆ ಒಂದು ನಲ್ವತ್ತು ಮೂವತ್ತು ರೂಪಾಯಿ ಗ್ಯಾರಂಟಿ ಮಾರ್ಕೆಟು.
ಕೇಳ್ಬೇಕಾಯ್ತು.
ಕೇಳೋಕ್ಕೆ ಯಾರು ಪರಿಚಯ ಇಲ್ಲ.
ಅಲ್ಲ ಅಲ್ಲ, ನಾನು ಹೇಳಿದ ಕರೆದ್ರೆ ನಾನು ಮಾತಾಡ್ತಿದ್ದಿಲ್ಲ.
ಏ ಅವನು ಜಾಸ್ತಿ ಕೊಡಂಗಿದ್ರೆ, ಈಗ ಅಡ್ವಾನ್ಸ್ ಕೊಡಂಗಿದ್ರೆ ಮಾತಾಡೋಣ, ಇಲ್ಲಾಂದ್ರೆ ಬೇಡ ಅಂತ.
ಅಲ್ಲ ಜಾಸ್ತಿ ಅಂತಲ್ಲ, ನಮಗೆ ರೇಟಿಗೆ ಬಂದರೆ ಕೊಡು. ಏನು ತೆಳುವ ಹೂವು ಆ ಥರ ಕಟ್ಟಲ್ಲ ಬಿಡಿಲ್ಲಿ,
ಹೂವು ತೆಳ್ಳಗಿರುತ್ತೆ ಬಿಡ.
ಬಾ ಸುಶಿ.
ತೆಳುವ ಕಟ್ತಾರೆ, ಬೆಂಗಳೂರು ಥರ ಕಟ್ಟಲ್ಲ.
ಸುತ್ತ ಬಿಟ್ಬಿಟ್ಟು
ಇಟ್ಕೊಳ.
ಕಾಯಿ ಹೊಡಿ, ಕಾಯಿ ಹೊಡಿ, ಪೂಜೆ ಮಾಡುವ. ಚುಪ್ಪ ಅರ್ಶಿನ ಕುಂಕುಮ ಇಡೋದಕ್ಕೆ ಊದ್ಗಡ್ಡೆ ಹೆಚ್ಚಿ ಅಲ್ಲಿಟ್ಟು ನೈವೇದ್ಯ ನೈವೇದ್ಯಕ್ಕೆ ಇದು ಮಾಡಿ ಕಡ್ಡಿ ಹಚ್ಚಿ ಹೇಳ್ತೀನಿ.
ಕಡ್ಡಿ ಹಚ್ಚು.
ಇರಿ ಇರಿ ಬಾಳೆಹಣ್ಣು ತೊಟ್ಮುರಿ.
ಹಾಂ, ತಡಿ,
ಕಾಯಿ ಹೊಡಿಬೇಕು.
ಏನ್ ನೀನು ಆಂಟಿ
ನೀನು ಮಾಡ, ಓ ನೀನು ಒಯ್
ಹಚ್ಚಿಡ್ಬೇಕಲ್ಲಿ ಹಚ್ಚಿಡಿದು ಊದ್ಗಡ್ಡಿಗೆ.
ಮಾಡಿವಂತ ಇರು.
ವಯಸ್ಸು ವಯಸ್ಸು ಹಾಲು
ಹೋದ್ಲು ಅಂಕಲ್ ಆಂಟಿ ಜೊತೆಗೆ ಹಾಕಿದ್ಲು ಅವಳು.
ಓ ಇಲ್ಲ.
ಹ್ಮ್
ಎಂಥ ಕೆಟ್ಟ ಬುದ್ಧಿ, ಎಂಥ ಕೆಟ್ಟ ಬುದ್ಧಿ. ಇಟ್ಬಿಡ್ತೀನಿ ಹಂಗೆ
ಅವಳ ಕೈಲಿ ಕೊಡ್ತಿಲ್ಲ ಅಂತ.
ಅಲ್ಲಿ ಕಪ್ಪ ಕಟ್ಟೆ ಮೇಲೆ
ಅಲ್ಲಿ ಕರ್ಪೂರ ಹಚ್ಚಕ್ ಬೇಕು.
ಹಾಂ, ನೀನು ಪೂಜೆ ಮಾಡಂತೀರೋ, ನೀನು ಪೂಜೆ ಮಾಡಂತೀರೋ,
ಕಾಯಿ ನ್ಯೂಸ್ ಕೊಡಿಲ್ಲ, ಹೊಡ್ಕೊಡ್ತೀನಿ ಮಾಡು.
ಅಂಕಲ್ ಪೂಜೆ ಮಾಡ್ಬೇಕು.
ನೀನು ಮಾಡು.
ಹಿಡ್ಕೊ, ಅಮ್ಮಮ್ಮನ ಕೈ ಹಿಡ್ಕೊ.
ಹಾಂ ಹಿಡ್ಕ ಪೂಜೆ ಮಾಡು.
ಅವಳಿಗೂ ಸಪ್ರೇಟಾಗಿ ಕೊಡ್ಬೇಕು.
ಹಾಂ ಪೂಜೆ ಮಾಡು.
ಆಂಟಿ ಬಟ್ಟೆ ಗಿಟ್ಟೆಗೆ ಹಾಕೋಳು.
ಏಯ್ ಯಾಕೈ? ಹಾಂ
ಹ್ಞೂ ಸಾಕು, ಹ್ಞೂ ಸಾಕು, ಕೊಟ್ಬಿಡಜ್ಜಿ.
ಹ್ಞೂ
ಬಾಸು ಶೂ ಪೂಜೆ ಮಾಡಬೇಡ,
ಕಾಯಿ ಹೊಡಿ, ಕಾಯಿ ಹೊಡಿ ಒಂಚೂರು ನೀರು ಉಸ್ಕೊಡಿ ಇಲ್ಲಿ.
ಪೂಜೆ ಮಾಡಬಾರಮ್ಮ.
ಕಾಯಿ ಹೊಡೆದು ಇನ್ನೊಂದು ಸಲ ಪೂಜೆ ಮಾಡಿ ಅಂತ.
ಎಲ್ಲಿ ಹೊಡಿತೀರಲ್ಲಿ
ಅಲ್ಲಿ ನೀವು ಉಳಿಸಿ ಒಂಚೂರು
ಮಾಡಿದ್ರಾ? ಪೂಜೆ ಮಾಡಿದ್ರಾ?
ಕೊಡ ಇಲ್ಲಿ.
ಹಾಂ, ಸೂಪರ್ ನೀವು, ಸೂಪರ್ ಮಾಮಿ ಕಪ್ಪಡಪ್ಪ.
ತಡಿ, ಕಾಯಿ ಹೊಡ್ ಕೊಡ್ತೀನಿ ತಡಿಯಪ್ಪ, ತಡಿಯಪ್ಪ ಕಾಯಿ ಹೊಡ್ಕೊ.
ಬಾಯಲ್ಲಿ ಕಲ್ಲೈತೆ, ಅಲ್ಲಿ ಐತೆ ನೋಡು ಕಲ್ಲು,
ಎಲ್ಲಿ
ಬಾ.
ಅಲ್ಲಿ ಐತೆ ನೋಡು ಕಲ್ಲು,
ಈ ತೆಂಗಿನಕಾಯಿ ನೀರು ಇಟ್ಕೊಳ್ಳಿ.
ಅಲ್ಲೇ ಅಲ್ಲೇ ಚಿಕ್ಕ ಕಲ್ಲು ಐತೆ ನೋಡು, ಹೊಡಿ.
ತೆಂಗಿನಕಾಯಿ ನೀರು ಇದು ಮಾಡ್ಕೊಳ್ಳಿ ಅಂಕಲ್.
ಕೈಯಾಗ ಹಿಡ್ಕ ಕಲ್ಲು. ಆಯಿತು.
ಅಷ್ಟೇ ನಡಿ, ಹತ್ರಕ್ಕಿಡು. ಹ್ಞೂ
ಫೋನ್ ಫೋನ್ ಫೋನು.
ಅಲ್ಲಿ ಹತ್ರಕ್ಕಿಕ್ಕಿ ಒಚ್ಚಿಬಿಡು, ಬೆಳಗ್ಗೆ ಬೆಳಗಕ್ಕೇನು ಬೇಡ, ಹತ್ರಕ್ಕಿಕ್ಕಿ ಒಚ್ಚಿಬಿಡು.
ಹ್ಞೂ
ಅದು ಬಾಳೆ ಎಲೆ ರಿಯಾ?
ಬಾಳೆ ಎಲೆ ಹೆಂಗೆ ಬಾ ಇದು ಮಾಡೋಕ್ಕಾಗತ್ತೆ?
ಯಾವ ಕೈ ರಿಯಾ? ಹ್ಮ್ ಹ್ಮ್ ಹಂಗೆ. Good girl.
ಹ್ಞೂ
ಹ್ಞೂ
ಮುಕ್ಕೋ ಮುಕ್ಕೋ ಮಾಮಿಗೆ ಮುಕ್ಕೋ.
ಎಲ್ಲ ಮಾಡ್ಬೇಕು.
ಹ್ಞೂ ಹ್ಞೂ
ಬಿಡು.
ಅಡ್ಬಿಳು ಅಡ್ಬಿಳು, ಹಾಂ ಅಡ್ಬಿಳು, ಹಾಂ ಹಾಂ ನೀನು ಅಡ್ಬಿಳಪ್ಪಾಜಿ, ಅಡ್ಬಿಳಪ್ಪಾಜಿ, ಅಡ್ಬಿಳು, ಅಡ್ಬಿಳಪ್ಪಾಜಿ, ನೀನು ಅಡ್ಬಿಳು.
ಹ್ಮ್ ಹ್ಮ್ ನನಗೆ ನನಗೆ ಮುಗ್ಸಲ್ವಾ?
ಹಾಂ ಉದ್ದು ಬೀಳು ಬೀಳು, ಹಂಗೆ
ಹೆಂಗ್ ಅಡ್ ಬೀಳೋದು ಹೆಂಗೆ? ಹ್ಮ್ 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 ಹಂಗೆ ಹ್ಮ್ ಹಂಗೆ ಅದ್ ಬೀಳೋದು.
ಹಂಗೆ.
ಸೂಪರ್ ಸೂಪರ್ ನೀವು.
ಕೊಡು ಬಾಳೆಹಣ್ಣು ಎಲ್ಲರಿಗೂ, ಈ ಕಡೆ
ಹಾಂ ತಾಳಮ್ಮ.
ತಾಳಿ ತಾಳಿ ತಾಳಿ, ಅವಳು ಕುಂಕುಮ ಕೊಡ್ತೀನಿ.
ಎತ್ತಿಕ್ಬಿಟ್ಟು. ಹ್ಞೂ ಕೊಡು.
ಬಾ ಸುಶು, ನಿಂಗೂ ಕೊಡ್ತೀನಿ, ನಿಂಗೂ ಕೊಡ್ತೀನಿ.
ಬಾರಪ್ಪ ಪೂಜೆ ಮಾಡ್ತೀಮ್ಮ.
ಆಯ್ತು ಆಯಿತು.
ಹಾಂ ಮಾಡು, ದೂರ ನಿಂತ್ಕೊಂಡು ಮಾಡು, ದೂರ ನಿಂತ್ಕೊಂಡು ಮಾಡ ನಮಗೆ.
ಅದು ಆಯ್ತಾ, ಆಗ್ತಾ ಇದೆ.
ಈಗ ಅವರಿಗೆ ಬಾಣವ್ರಿಗೆ ಬಾನು, ಅಲ್ಲಿಂದ ಲೊಕೇಶನ್ ಬೇಡ, ಫಸ್ಟ್ ಬಾಣವ್ರಿಗೆ ಬಾನು, ಬಾಣಾವರ ಬಸ್ ಸ್ಟ್ಯಾಂಡು, ಬಸ್ ಸ್ಟ್ಯಾಂಡಿಗೆ ಬಂದು ನಂಗೆ ಫೋನ್ ಮಾಡಕ್ಕೆ ಹೇಳು.
ಅವಳು ದೊಡ್ಡವಳಾಗ್ಲಿ, ಗೊತ್ತಾಗತ್ತ ಅವಳಿಗೆ. ಅವಳು ನಿನ್ ತಾಳಿಯಲ್ಲಿ, ನಿಂದು ತಾಳಿಯಲ್ಲಿ.
ಹಾಂ ನನ್ನ ನಂಬರ್ ಕೊಟ್ಟಿರು, ಬಾಣಾವರ ಬಸ್ ಸ್ಟ್ಯಾಂಡಿಗೆ ಬಾ.
ಹಾ ಹಿಡಿಸ್ಕೋ.
ಜಾಸ್ತಿ
ಲಕ್ಕಿ ಬತ್ತೀಯಾ? ಆರು ಗಂಟೆಗೆ ನೀನು ಇಲ್ಲಿರ್ಬ, ಐದು ಗಂಟೆಗೆ ಒಂದು ಒಂದು ಗಂಟೆ ಮುಂಚೆ ಬಾ.
ಕೊಟ್ಟೆ ಕೊಟ್ಟೆ. ಅಡಿಕೆ ಕೊಡ ಒಂದು ಇದು ಅದರಲ್ಲಿ ಇದೆ.
ಹಾಂ ಸರಿ.
ರಾಮ
ಹಾಂ,
ಇನ್ನೊಂದೆರಡು ಅಡಿಕೆ ಕೊಡು. ನಾನೇ ಕೊಡ್ಬಾ, ನಾನೇ ಕೊಡು.
ಬೇಗ ಏನಿಲ್ಲ, ಇಷ್ಟೊತ್ತಿಗೆ ರೆಡಿ. ಹಾಂ, ಅಲ್ಲ ನೀವು ಸಾಯಂಕಾಲ ಕಳೆ ಹೋಗ್ಬಿಡುತ್ತೆ ಅಂತ ಅಂದಲ್ಲ, ಅದಕ್ಕೆ ಕೇಳಿದ್ದು. ಹಾಂ ಆಯಿತು, ನೀವು ಇರಬೇಕು ಭಾನುವಾರ ಸ ಮಧ್ಯಾಹ್ನ ಸಂಜೆ ಮೂರು ಗಂಟೆ ನಾಲ್ಕು ಗಂಟೆ ತನಕ.
ಕೊಡು ಕೈಯಿಂದ ಎತ್ತು ಕೊಡ್ಬೇಕು. ಹ್ಞೂ.
ಹಾಂ, ದೇವ್ರುಗಳು ಕಳ್ಸೋವರೆಗೂ. ಆಯಿತು,
ಹಾಂ, ಕೊಡಮ್ಮ, ಅವ್ರಿಗೆಲ್ಲ ಬಾಳೆಹಣ್ಣು ಕೊಡಮ್ಮ.
ಅಲ್ಲೇ ಚಂದ್ರ ಅಂಕಲ್.
ಚಪ್ರದ ಪೂಜೆ ಆಗಿ ಒಂದು ಹಾಫ್ ಆನ್ ಅವರ್ಗೆಲ್ಲ ಪೆಂಡಲ್ ಹಾಕೋರು ಬಂದುಬಿಟ್ರು. ಅಂಕಲ್ಗೆ ಶಾಕ್ ಆಯಿತು, ನಮಗೂ ಶಾಕ್ ಆಯಿತು. Because ಅವ್ರು ಬರಬೇಕಾಗಿದ್ದಿದ್ದು ಶನಿವಾರ ಮಾರ್ನಿಂಗ್ ಟೆ ನೈನ್ ಅಥವಾ ಟೆನ್ ಓ ಕ್ಲಾಕ್ಗೆ ನಾವು ಹೇಳಿದ್ದಿದ್ದು, ಅಂಕ್ ಮೀನ್ಸ್ ಕಂಗ್ ನಾವು ಹೇಳಿದ್ದಿದ್ದು ಅವ್ರಿಗೆ. ಬಟ್ ಆದರೆ ಅವರು ಶುಕ್ರವಾರ ಈವ್ನಿಂಗೇ ಬಂದುಬಿಟ್ರು. ಅಂಕಲ್ ಅದೇ ಮಾತಾಡ್ತಾಯಿದ್ರು, ಶನಿವಾರ ಬಂದಿದ್ದರೆ ಆಗ್ತಿತ್ತು ಅಂತ. ಅವ್ರಿಗೆ ಬೇರೆ ಆರ್ಡರ್ ಇತ್ತು ಅನ್ನೋ ರೀಸನ್ಗೋಸ್ಕರ ನಮಗೆ ಒಂದು ನೈಟ್ ಬೇಗ ಹಾಕಿಬಿಟ್ಟು ಬೇರೆ ಬೇರೆ ಕಡೆ ಹೋಗಬೇಕು ಅಂತ ಇನ್ಫಾರ್ಮ್ ಮಾಡಿದ್ರು. ಸರಿ ಅಂತ ನಾವು ಸುಮ್ಮನಾದ್ವಿ. ನೆಕ್ಸ್ಟು ಅಂಕಲು ಮತ್ತು ಅಪ್ಪ ಇಬ್ಬರೂ ಅವರು ಮಾರ್ಕೆಟ್ಗೆ ಹೋಗಬೇಕಿತ್ತು. Because market in the sense Tumakuru ಮಾರ್ಕೆಟ್ಗೆ ಹೂವು ಮತ್ತು ತರಕಾರಿ ತಗೊಂಬರೋದಕ್ಕೆ. ನಮ್ಮೂರಲ್ಲಿ ಹೂವಿನ ರೇಟ್ ತುಂಬ ಜಾಸ್ತಿ ಇರುತ್ತೆ, ಮತ್ತು ನಮಗೆ ಬೇಕಾಗಿರೋ ಅಂಥ ಹೂವುಗಳು ಸಿಗೋದಿಲ್ಲ. ಮಲ್ಲಿಗೆ ದಿಂಡು ಆ ಥರದ್ದು ಕೆಲವೊಂದು ಹೂವು ಸಿಗದೇ ಇರೋ ಕಾರಣ ತರಕಾರಿ ಎಲ್ಲ ಸಿಕ್ಬಿಡುತ್ತೆ, ಬಟ್ ಹೂವಕ್ಕೋಸ್ಕರನಾದರೂ ತುಮ್ಕೂರಿಗೆ ಹೋಗಬೇಕು. ಅದಕ್ಕೇ ತರಕಾರಿ ಮತ್ತು ಹೂವು ಒಂದೇ ಕಡೆಯೇ ತೊಗೊಬಂದ್ಬಿಡೋಣ ಅಂತ ಡಿಸೈಡ್ ಮಾಡಿಕೊಂಡು ಅವರು ನೈಟು ಹತ್ತು ಗಂಟೆ ಅವ್ರು ಹನ್ನೊಂದು ಗಂಟೆಗೆ ಟ್ರೈನ್ ಇತ್ತು, ಟ್ರೈನ್ಗೆ ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡ್ರು. ಸೊ ಅದಕ್ಕೆ ಬೇಗ ಊಟ ಮುಗಿಸಿ ಅವರು ಹೊರಟರು. ನೆಕ್ಸ್ಟ್ ಟೂ ಡೇಸ್ ವ್ಲಾಗು ಸಪ್ರೇಟಾಗಿ ಬರುತ್ತೆ, ಸ್ಯಾಟರ್ಡೇ ಆ್ಯಂಡ್.